ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, Manasina Mathu with Raghavendra YouTube ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ನಾವು ಆ, ಒಂದು ದಿನದ ಪ್ರವಾಸದ ಆ, ಎರಡು ವಿಡಿಯೋಗಳನ್ನ ನೀವು ವೀಕ್ಷಣೆ ಮಾಡಿದ ಈಗ ಮೂರನೇ ವಿಡಿಯೋ ಭಾಗ ಮೂರಕ್ಕೆ ನಿಮಗೆಲ್ಲ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತಾ, ಸ್ನೇಹಿತರೆ ನಾವೀಗ ಸಕ್ಕರೆ ಬೈಲು ಆನೆ ಬಿಡಾರ ಆ ಎಲಿಫೆಂಟ್ ಕ್ಯಾಂಪ್ನಲ್ಲಿ ಇದೀವಿ ಸ್ನೇಹಿತರೆ. ಇಲ್ಲಿಂದ ನಾವು ಆ, ಇನ್ನೇನು ಸ್ವಲ್ಪ ಹೊತ್ತಿನಲ್ಲೇನೆ ಆ, ಹೊರಡ್ತೀವಿ. ಆ, ಈಗ ನೇರವಾಗಿ ನಾವು ಕವಲೆ ದುರ್ಗಕ್ಕೆ ಹೋಗ್ಬೇಕಂತ ಇದೀವಿ. ಆ, ನೋಡ್ರಿ, ನಮ್ಮ ಸದಸ್ಯರೆಲ್ಲ ಎಲಿಫೆಂಟ್ ಕ್ಯಾಂಪ್ ಸಕ್ಕರೆ ಬೈಲು ಆನೆ ಬಿಡಾರದಿಂದ ಎಲ್ಲ ಹ್ಮ್ ಟಿ ಟಿ ಗಾಡಿಗೆ ಹತ್ತಾ ಇದ್ದಾರೆ. ಒಳ್ಳೆ ಅದ್ಭುತವಾದ ವ್ಯೂ ಸ್ನೇಹಿತರೆ, ಅದು ತುಂಬಾನೇ ಇದಾಯ್ತು. ಎಲ್ಲ ಸುತ್ತಾಡಿ ಹೊಟ್ಟೆ ಬಹಳ ಹಸಿವಾಗ್ಬಿಟ್ಟೈತೆ ಅಂತಂದು ಹೇಳಿದ್ರು. ತಿಂಡಿಗೆಲ್ಲಾದ್ರೂ ನಿಲ್ಸೋಣ ಅಂತಂದು ನೋಡಿದ್ವಿ. ಈಗ ಒಂದು ಹೋಟ್ಲ್ ಸಿಕ್ತು ಸ್ನೇಹಿತರೆ. ಎಲ್ಲಾ ಸದಸ್ಯರು ಬಹಳ ಹಸಿವಾಗಿದೆ ಅಂತಂದು ಹೇಳಿದ್ರು. ಆ, ಈಗ ಎಲ್ಲ ಹೋಟ್ಲಿಗೆ ಬಂದಿದೀವಿ. ಹೋಟ್ಲಿಗೆ ಹೋಟ್ಲಲ್ಲಿ
ಸುಸ್ತಾಗಿರೋರು ಒಂದ್ ನೋಡ್ರಿ ಈ ಕಡೆ, ಚೆನ್ನಾಗಿರೋರು ಬೇಡ. ಸ್ವಲ್ಪ ಈ ಕಡೆ ನೋಡ್ರಿ. ಅಯ್ಯ, ಇಡ್ಲಿ ವಡೆಯನ್ ಯಾರು ತಗೊಂಡೋಗಲ್ಲ.
ಸ್ನೇಹಿತರೆ, ಈಗೆಲ್ಲ ತಿಂಡಿ ತಿನ್ಕೊಂಡ್ಬಿಟ್ಟು ಈಗ ಕವಲೆ ದುರ್ಗದ ಕಡೆ ಹೆಜ್ಜೆ ಹಾಕೋಣ ಬರ್ರಿ. ಮಲೆನಾಡಿನ ಸ್ವರ್ಗವೆಂದೇ ಕರೆಯಲ್ಪಡುವ ಈ ಒಂದು ಸ್ವರ್ಗ ಆ ಕವಲೇದುರ್ಗ. ದುರ್ಗ ಅಂದ್ರೆ ಸ್ವರ್ಗನೇ ಸ್ನೇಹಿತರೆ. ಈ ಒಂದು ಮಲೆನಾಡಿನಲ್ಲಿ ಈ ಒಂದು ಮರ ಗುಡ್ಡಗಳನ್ನ ಒಂದು ವೀಕ್ಷಣೆ ಮಾಡೋದೇ ಒಂದು ಭಾಗ್ಯ ಸ್ನೇಹಿತರೆ. ಈಗ ನಾವು ಕವಲೇದುರ್ಗ ತಲುಪಿದೀವಿ ಸ್ನೇಹಿತರೆ. ಮಳೆ ಜೋರಾಗಿ ಬರ್ತಾ ಐತೆ, ಅದ್ರಲ್ಲೇನೆ ಕ್ಯಾಮ್ರಾ ಪ್ರೊಟೆಕ್ಷನ್ ತಗೊಂಡು ವಿಡಿಯೋ ಮಾಡ್ತಾ ಇದ್ದೀನಿ. ಬಹಳ ಅದ್ಭುತವಾದ ಒಂದು ಆ ವ್ಯೂ ಸ್ನೇಹಿತರೆ. ದೃಶ್ಯಗಳನ್ನು ನೀವು ವೀಕ್ಷಣೆ ಮಾಡ್ತಾ ಇದ್ರ. ಇಲ್ಲೆಲ್ಲ ರೈನ್ ಕೋಟ್ ತಗೊಂಡ್ಲೇಬೇಕು. ರೈನ್ ಕೋಟ್ ಇಲ್ದಿದ್ರೆ ಏನ್ ನೋಡ್ರಿ, ಎಷ್ಟು ಆ ಒಂದು ಮಂಜು ತರ ಎಲ್ಲ ಫಾಗ್ ಎಲ್ಲ ಸೇರ್ಕೊಂಡೈತೆ. ಈ ಒಂದು ಮಲೆನಾಡಿನ ಸ್ವರ್ಗ ಅಂತಾನೆ ಕರೆಯಲ್ಪಡುವ ಆ ಕವಲೇದುರ್ಗಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ಈಗ ಹೆಚ್ಚು ಕಮ್ಮಿ ಮಳೆ ಒಂದ್ ಸ್ವಲ್ಪ ಕಮ್ಮಿ ಆಯ್ತು. ಬಹಳ ಜೋರಾಗಿತ್ತು, ಕ್ಯಾಮ್ರಾನ ಹೊರಗಡೆ ತೆಗಿಯಕ್ಕೆ ಆಗ್ಲಿಲ್ಲ, ಏನಿಲ್ಲ. ಆ, ಇಲ್ಲಿ ಒಂದು ಫಾಲ್ಸ್ ಇದೆ, ಇಲ್ಲಿ ಮಿನಿ ಫಾಲ್ಸ್ ಟೈಪ್. ಅಲ್ಲಿ ಎಲ್ಲರೂ ನಮ್ಮ ಜೋಡಿಗಳು ಮತ್ತು ನಮ್ಮ ಸಿಸ್ಟರ್ಸ್ ಎಲ್ಲ ಮೇಲೆ ಸೆಲ್ಫಿ ತಗೊಂತಾ ಇದ್ದಾರೆ, ನೋಡ್ತಾ ಇದ್ದಾರೆ ನೀವು. ಫೋಟೋ ಸೆಲ್ಫಿ ಇದ್ರಲ್ಲೇನೆ ನಮ್ದೆಲ್ಲ ಟೂರ್ ಆಗೋಗ್ಬಿಡ್ತದೆ ಸ್ನೇಹಿತರೆ. ಎಲ್ಲಿಗೆ ಹೋದ್ರುನು ಬರೇ ಸೆಲ್ಫಿ ತಗೊಳ್ಳೋದು, ಆ ಮುಂದೆ ಹೋಗೋದು, ಆ ತರ ತುಂಬಾನೇ ಅದ್ಭುತವಾದಂತಹ ದೃಶ್ಯಗಳು ಸ್ನೇಹಿತರೆ. ನೋಡೋದಕ್ಕೇನೆ ಎರಡು ಕಣ್ಣು ಆ, ಸಾಕಾಗೋದಿಲ್ಲ. ಮುಂದೆ ಒಂದು ಚಿಕ್ಕ ಫಾಲ್ಸ್ ಅನ್ನ ನೋಡೋಣ. ಮಳೆ ಇರೋರು ಫುಲ್ ಎಂಜಾಯ್ ಮಾಡ್ತಿದ್ದಾರೆ. ಅಂದ್ರೆ ಫುಲ್ ಒಂದ್ ದಿವ್ಸ ಪೂರ್ತಿ ಬರ್ಬೇಕು ಸ್ನೇಹಿತರೆ, ಬಂದ್ರೇನೆ ಇದು ಒಂದು ಮಜಾ ಇರೋದು. ನಮ್ಗೆ ಒಂದ್ ಸ್ವಲ್ಪ ಅರ್ಜೆಂಟ್ ಆಯ್ತು. ನೆಕ್ಸ್ಟ್ ಆ ತೀರ್ಥಹಳ್ಳಿಗೆ ಮತ್ತೆ ಆ ಶೃಂಗೇರಿಗೆ ಹೋಗ್ಬೇಕಾಗಿರೋದ್ರಿಂದ ಹ್ಮ್ ಬೇಗನೆ ಹೋಗಿ ನೋಡ್ರಿ. ಫುಲ್ ಮಳೆ ಬರ್ತಾ ಇದೆ, ಎಲ್ಲ ನೀರ್ ಹರಿತಾ ಇದಾವೆ. ಆ ತುಂಬಾನೇ ಅದ್ಭುತವಾದಂತಹ ಅನುಭವ ಸ್ನೇಹಿತರೆ. ನೀವೆಲ್ಲರೂ ಹೋಗಿ ನೋಡ್ಬೇಕು ನೋಡ್ರಿ. ಇಲ್ಲಿ ಒಂದು ಫಾಲ್ಸ್, ಬೆಟ್ಟದ ಮೇಲಿಂದ ಆ ಕೋಟೆಯ ಮೇಲಿಂದ ನೀರು ಹರಿದು ಬರ್ತಾ ಇದಾವೆ. ಇಲ್ಲೊಂದ್ ಸ್ವಲ್ಪ ಎತ್ತರದಿಂದ ಬೀಳ್ತಾ ಇದಾವೆ. ಇಲ್ಲೇ ಒಂದು ಫಾಲ್ಸ್, ಎಲ್ಲರೂ ಫೋಟೋ ಇದ್ರಲ್ಲಿ ಆ ತೊಡಗ್ಬಿಡಿದೆ ಸ್ನೇಹಿತರೆ. ಸ್ನೇಹಿತರೆ, ಒಂದ್ ಸ್ವಲ್ಪ ಈ ಈ ಒಂದು ಕೋಟೆಯ ಇತಿಹಾಸ, ಕವಲೇದುರ್ಗದ ಇತಿಹಾಸವನ್ನು ಒಂದ್ ಸ್ವಲ್ಪ ನೆನಪು ಮಾಡ್ಕೊಳ್ಳೋಣ ಸ್ನೇಹಿತರೆ. ಮಲೆನಾಡಿನ ಆ ಮಲೆನಾಡಿನ ಸ್ವರ್ಗವೆಂದಲೇ ಹೆಸರಾಗಿರುವ ಈ ಕವಲೇದುರ್ಗ ಆ ಸುಮಾರು ಮೂರು ಕಿಲೋಮೀಟರ್ ಇದೆ ಅಂತೆ ಸ್ನೇಹಿತರೆ. ಇದು ನಮ್ಮ ಬಸ್ ಸ್ಟಾಪ್ ಇಂದ ಮೂರು ಕಿಲೋಮೀಟರ್ ದೂರದವರೆಗೂ ಸೊ ಇಪ್ಪತ್ತರಿಂದ ಮೂವತ್ತು ನಿಮಿಷ ಆ ಬೇಕಾಗುತ್ತೆ. ನಮಗಂತೂ ಒಂದು ಗಂಟೆನೆ ಬೇಕಾಗುತ್ತೆ. ಇದನ್ನ ಮೊದ್ಲು ಭುವನಗಿರಿ ಅಂತ ಕರೀತಾ ಇದ್ರು, ಈಗ ಎಲ್ಲ ಕವಲೇದುರ್ಗ ಅಂತಾನೆ ಕರೀತಾ ಇದ್ದಾರೆ ಸ್ನೇಹಿತರೆ. ಇದು ಆ, ಕವಲೇದುರ್ಗ ಅಂತಾನೆ ಬಹಳ ಪ್ರಸಿದ್ಧಿಯಾಗಿದೆ. ಇದು ಮೂರು ಸುತ್ತಿರುವ ಒಂದು ಕೋಟೆ ಸ್ನೇಹಿತರೆ, ಮೂರು ಸುತ್ತಿರುವ ಒಂದು ಒಂದು ಕೋಟೆ. ಈ ಕೋಟೆ ಒಂಬತ್ತನೇ ಶತಮಾನದಲ್ಲಿ ನಿರ್ಮಿಸಿದ ಕೋಟೆ ಸ್ನೇಹಿತರೆ. ಇದು ಹದಿನಾಲ್ಕನೇ ಶತಮಾನದಲ್ಲಿ. ಈಗ ನೀವು ವೀಕ್ಷಣೆ ಮಾಡ್ತಾ ಇದ್ರ, ಮೊದಲನೇ ಬಾಗ್ಲಿಂದ ಹೊರಗಡೆ ಬರ್ತಾ ಇದೀವಿ. ಆ ಒಂದನೇ ದ್ವಾರದಿಂದ, ಮುಖ್ಯ ದ್ವಾರದಿಂದ ಈಗ ಎರಡನೇ ದ್ವಾರದ ಕಡೆಗೆ ಹೋಗ್ತಾ ಇದೀವಿ ಸ್ನೇಹಿತರೆ. ಇದು ಒಂಬತ್ತನೇ ಶತಮಾನದಲ್ಲಿ ನಿರ್ಮಿಸಿದ ಕೋಟೆ ಸ್ನೇಹಿತರೆ. ಹದಿನಾಲ್ಕನೇ ಶತಮಾನದಲ್ಲಿ ಚೆಲುವರಂಗಯ್ಯ ಚೆಲುವರಂಗಯ್ಯಪ್ಪರಿಂದ ನವಿ ನವೀಕರಿಸಲ್ಪಟ್ಟ ಕೋಟೆ ಸ್ನೇಹಿತರೆ. ಇದು ತುಂಬಾನೇ ಅದ್ಭುತವಾಗಿದೆ. ನೀವೆಲ್ಲ ವೀಕ್ಷಣೆ ಮಾಡ್ತಾ ಇದ್ದೀರಾ. ವಿಜಯನಗರ ಆ ವಿಜಯನಗರ ಕೋಟೆಯಿಂದ ಕೆಳದಿಯ ನಾಯಕರ ಭದ್ರಕೋಟೆಯಾಗಿದ್ದು ಸ್ನೇಹಿತರೆ ಇದು. ಈಗ ನಾವು ಎರಡನೇ ದ್ವಾರದಿಂದ ಮತ್ತೆ ನೋಡ್ರಿ, ಎಲ್ಲಾ ಒಂದೊಂದು ಬಾಗಿಲಿಗೂ ಈ ಒಂದು ಪ್ರೊಟೆಕ್ಷನ್ ಹೌಸ್ ಅನ್ನೋ ತರ ಒಂದು ಗುಪ್ತವಾಗಿ ಆ ಒಂದು ದ್ವಾರದ ಕಾವಲಿಗೆ ಆ ಒಂದು ವ್ಯವಸ್ಥೆಯನ್ನ ಮಾಡಲಾಗಿದೆ ಸ್ನೇಹಿತರೆ. ನೋಡ್ತಾ ಇದ್ರೆ ನೀವೀಗ ತುಂಬಾನೇ ಆ ಇದು ಸ್ನೇಹಿತರೆ. ಈ ಒಂದು ಕವಲೇದುರ್ಗ ಆ ಕೆಳದಿಯ ನಾಯಕರ ಭದ್ರಕೋಟೆಯಾಗಿತ್ತು ಸ್ನೇಹಿತರೆ. ಕೆಳದಿ ನಾಯಕರು ಕೊನೆಯ ರಾಜಧಾನಿಯೂ ಆಗಿತ್ತು ಸ್ನೇಹಿತರೆ. ತುಂಬಾನೇ ಅದ್ಭುತವಾದಂತಹ ಈ ಒಂದು ಕೆಳದಿ ನಾಯಕರ ಆಡಳಿತದಲ್ಲಿ ಆ ತುಂಬಾನೇ ಅದ್ಭುತವಾದಂತಹ ಒಂದು ಆ ರಕ್ಷಣೆಯನ್ನ ಈ ಒಂದು ಕೋಟೆಯಲ್ಲಿ ಅಳವಡಿಸಿಕೊಳ್ಳಲಾಗಿದೆ ಸ್ನೇಹಿತರೆ. ಇನ್ನ ಹೆಚ್ಚಿನ ಆ ವಿಷಯಗಳನ್ನ ಮುಂದೆ ನಿಮ್ಗೆ ತಿಳಿಸ್ತಾ ಹೋಗ್ತೀನಿ ಸ್ನೇಹಿತರೆ. ನೋಡ್ರಿ ಎಷ್ಟು ಅದ್ಭುತವಾದಂತಹ ಆ ದೃಶ್ಯಗಳು. ಇವರಂತೂ ಬರೇ ಸೆಲ್ಫಿ ತಗೊಳೋದ್ರಲ್ಲೇನೆ ಆ ಟೈಮ್ ಎಲ್ಲ ಪಾಸ್ ಮಾಡ್ಬಿಟ್ರು ಸ್ನೇಹಿತರೆ. ಮುಂದೆ ದೇವಸ್ಥಾನಗಳಿಗೆ ಹೋಗ್ತಾ ಇದೀವಿ ಸ್ನೇಹಿತರೆ. ತುಂಬಾನೇ ಅದ್ಭುತವಾದಂತಹ ಹ್ಮ್ ದೇವಸ್ಥಾನಗಳು ಇದಾವೆ. ಈ ಒಂದು ಕೋಟೆಯ ಆ ಎಲ್ಲಾನು ಇಲ್ಲಿನ ಇಲ್ಲಿಂದ ಮೇಲೆ ಏನಾದ್ರು ತೆಗೆದುಕೊಂಡು ಹೋಗ್ಬೇಕು, ಮದ್ದು ಗುಂಡು ಮತ್ತೆ ಆಹಾರದ ಅಂತಂದ್ರೆ ಆನೆಗಳನ್ನ ಮತ್ತು ಕುದುರೆಗಳನ್ನ ಆ ಬಳಸಲಾಗ್ತಿದ್ದು ಸ್ನೇಹಿತರೆ. ಈ ಒಂದು ದಾರಿ ನೀವು ವೀಕ್ಷಣೆ ಮಾಡ್ತಾ ಇದ್ರ ತುಂಬಾನೇ ಅದ್ಭುತವಾದಂತಹ ಅದು ಒಂದು ಗುಪ್ತಚರ ಸ್ನೇಹಿತರೆ. ಎಲ್ಲ ವೀಕ್ಷಣೆ ಮಾಡೋದು ವೀಕ್ಷಣೆಯ ಆ ಕಾವಲುಗಾರರು ಇರ್ತಕ್ಕಂತ ಒಂದು ಸ್ಥಳ ಅದು. ತುಂಬಾನೇ ಅದ್ಭುತವಾದಂತಹ ಈ ಒಂದು ಆ ಕೋಟೆಯ ಕೋಟೆಯನ್ನು ವೀಕ್ಷಣೆ ಮಾಡ್ತಾ ಇದ್ರ.
ನಾವು ಕ್ಯಾಮ್ರಾ ಹಿಡ್ಕೊಂಡೆ ಹತ್ತಾ ಇರೋದ್ರಿಂದ ಒಂದ್ ಸ್ವಲ್ಪ ಆ ಕ್ಯಾಮ್ರಾನು ವೈಬ್ರೇಷನ್ ಆಗ್ತಾ ಐತೆ ನೋಡ್ರಿ. ಮೂರನೇ ದ್ವಾರ ಇದು. ಎರಡು ದ್ವಾರಗಳನ್ನ ವೀಕ್ಷಣೆ ಮಾಡಿದ್ರಿ ನೀವು. ಈಗ ಮೂರನೇ ದ್ವಾರ. ಪ್ರತಿಯೊಂದು ದ್ವಾರದಲ್ಲಿ ನೀವು ನೋಡ್ರಿ ಈ ತರ ಆ ಒಂದು ಆ ದ್ವಾರದ ಒಂದು ಪ್ರೊಟೆಕ್ಷನ್ ಕಾವಲಿಗೆ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಪರಿಶೀಲನೆ ಮಾಡಿಬಿಟ್ಟು ನೋಡ್ರಿ ಸ್ನೇಹಿತರೆ. ಇದು ಆ ಕಾಶಿ ವಿಶ್ವನಾಥನ ಆ ದೇವಸ್ಥಾನ. ಈ ಕಾಶಿಯಲ್ಲಿ ಬಿಟ್ರೆ ನೆಕ್ಸ್ಟ್ ಇಲ್ಲೇ ಇರೋದು. ತಿರ್ಗಾ ಎರಡು ಕಂಬಗಳ ದೇವಸ್ಥಾನ ಅಂತಾನೆ ಇದು ಆ ಪ್ರಸಿದ್ಧಿಯಾಗಿದೆ ಸ್ನೇಹಿತರೆ. ಈ ಒಂದು ಅದ್ಭುತವಾದ ವ್ಯೂ ಅನ್ನು ನೋಡ್ತಾ ಇದ್ರೆ ಈ ದೇವಸ್ಥಾನವನ್ನ ಕಾಶಿಯಿಂದ ತಂದ ಅಮೃತ ಶಿಲೆಯಿಂದ ಆ ವಿಶ್ವನಾಥೇಶ್ವರನನ್ನು ಪ್ರತಿಷ್ಠಾಪಿಸಲಾಯಿತು ಸ್ನೇಹಿತರೆ.
ಮಳೆಗಾಲದ ಸ್ವರ್ಗವಂತನೇ ಕರೆಸಿಕೊಳ್ಳುವ ಈ ಒಂದು ಕವಲೇದುರ್ಗದ ದೃಶ್ಯಗಳನ್ನ ನೀವು ಈಗ ಎತ್ತರದಿಂದ ನೋಡ್ತಾ ಇದ್ರೆ ಸ್ನೇಹಿತರೆ. ವಿಶ್ವನಾಥೇಶ್ವರ ದೇವಸ್ಥಾನದ ಪಕ್ಕದಲ್ಲಿರುವ ವ್ಯೂ ಇದು. ನಾವೀಗ ವಿಶ್ವನಾಥೇಶ್ವರ ದೇವಸ್ಥಾನಗಳ ಒಳಗಡೆ ಪಾದರಕ್ಷೆಗಳನ್ನು ಹೊರಗಡೆ ಬಿಟ್ಟು ಹೋಗೋಣ. ಅಲ್ಲಿ ನಾಮಫಲಕ ಇದೆ ನೋಡ್ರಿ. ಈ ಒಂದು ವಿಶ್ವನಾಥೇಶ್ವರ ದೇವಸ್ಥಾನದ ಪೂಜೆನು ಮಾಡಿಲ್ಲ ಸ್ನೇಹಿತರೆ, ಒಳಗಡೆ ಏನು ಕಾಣಿಸ್ತಾ ಇರ್ಲಿಲ್ಲ. ಅದಕ್ಕೆ ಹೊರಗಡೆನೆ ದೃಶ್ಯಗಳನ್ನ ನಿಮಗೆ ತೋರಿಸ್ತಾ ಇದೆ ನೋಡ್ರಿ ಸ್ನೇಹಿತರೆ. ಈ ಒಂದು ಕೆಳದಿ ನಾಯಕರು ಶಿಲ್ಪಕಲೆಗೆ ಮತ್ತೆ ಕಲೆಗೆ ಬಹಳ ಪ್ರೋತ್ಸಾಹವನ್ನು ನೀಡಿದ್ದಾರೆ ಅನ್ನೋದಕ್ಕೆ ಈ ಮುಖ್ಯವಾಗಿ ಈ ಒಂದು ವಿಶ್ವನಾಥ ದೇವಸ್ಥಾನವೇನೆ ಸಾಕ್ಷಿಯಾಗುತ್ತೆ ಸ್ನೇಹಿತರೆ. ಈ ಒಂದು ಕೆಳದಿ ನಾಯಕರು ಎಷ್ಟು ಸಮರ್ಥವಾಗಿ ಆ ಕಾರ್ಯನಿರ್ವಹಿಸ್ತಿದ್ರು ಅನ್ನೋದಕ್ಕೆ ನಮ್ಮ ಇತಿಹಾಸದ ಪುಟಗಳನ್ನ ತೆಗೆದ್ಬಿಟ್ಟು ನೋಡ್ಬೇಕಾಗುತ್ತೆ ಸ್ನೇಹಿತರೆ. ಇಲ್ಲಿ ಎಲ್ಲ ನಮ್ಮ ಅಳಿಯಂದ್ರವರೆಲ್ಲ ಇದ್ ಮಾಡ್ತಾ ಇದ್ದಾರೆ. ಈಗ ನಾವು ವಿಶ್ವನಾಥೇಶ್ವರನ ದೇಗುಲದಿಂದ ಆ ಲಕ್ಷ್ಮೀನಾರಾಯಣ ಸ್ವಾಮಿ ದೇಗುಲಕ್ಕೆ ಹೋಗ್ತಾ ಇದೀವಿ ಸ್ನೇಹಿತರೆ. ಇಲ್ಲಿ ಮೇಲ್ ನೋಡ್ತಾ ಇದ್ರೆ ನೀವು, ಇಲ್ಲಿ ಒಂದು ವ್ಯೂ ಪಾಯಿಂಟ್ ಇದೆ ನೋಡ್ರಿ. ತುಂಬಾನೇ ಅದ್ಭುತವಾದ ವ್ಯೂ ಪಾಯಿಂಟ್. ತುಂಬಾನೇ ಗಾಳಿ ಇತ್ತು ಸ್ನೇಹಿತರೆ, ಬಗ್ಗಿ ನೋಡೋದಕ್ಕೆ ಅದಕ್ಕೆ ಆಗ್ತಾ ಇರ್ಲಿಲ್ಲ.
ಇಲ್ಲಿ ಮೇಲೆ ದೇವಸ್ಥಾನನೂ ಇದೆ. ಯಾವ ದೇವಸ್ಥಾನ ಅಂತ ಹೇಳ್ತೀನಿ. ತುಂಬಾನೇ ಎತ್ತರ ಇದೆ ಸ್ನೇಹಿತರೆ. ಈ ಕಲ್ಲು ಒಂದ್ ಸ್ವಲ್ಪ ಒರಟು ಒರಟಾಗಿರೋದ್ರಿಂದ ಅದು ಜಾರೋದಿಲ್ಲ ಸ್ನೇಹಿತರೆ. ನೀವು ನೋಡ್ತಾ ಇದ್ರ ನನ್ ಮಗ ಆ ಹತ್ತಾ ಇದ್ದಾನೆ. ಆ ಒಂದ್ ಸ್ವಲ್ಪ ರೈನ್ ಕೋಟ್ ಕಾಲಿಗೆ ತಗಲ್ಕೊಂಡಿದ್ರಿಂದ ಅವರು ಆ ಕೋರ್ಟ್ ಅನ್ನು ಮುದ್ರಕಳ್ರಿ ಅಂತಂದು ಹೇಳಿದ್ರು ಸ್ನೇಹಿತರೆ. ನೋಡ್ರಿ, ಇಲ್ಲಿ ಒಂದು ಅದ್ಭುತವಾದಂತಹ ಒಂದು ದೃಶ್ಯವನ್ನ ನೋಡ್ತಾ ಇದ್ರ.
ಲಕ್ಷ್ಮೀನಾರಾಯಣ ದೇಗುಲ ಸ್ನೇಹಿತರೆ ಇದು. ಈ ಬೆಟ್ಟದ ಮೇಲೆ ನೆಲೆಸಿದ್ದಾರೆ. ತುಂಬಾನೇ ಅದ್ಭುತವಾದ ವ್ಯೂ ಇಲ್ಲಿಂದ. ಒಳ್ಳೆ ಒಂದು ಅದ್ಭುತವಾದ ವ್ಯೂ ಸ್ನೇಹಿತರೆ ಇದು. ತುಂಬಾನೇ ಮನಸ್ಸಿಗೆ ಮುದ ಕೊಡೋದು ಇಲ್ಲಿ ಇರ್ತಕ್ಕಂತಹ ಆ ಮೋಡದ ಒಂದು ದೃಶ್ಯ. ಇಲ್ಲಿ ಫುಲ್ ಎಲ್ಲ ಮಂಜು ಆವರಿಸಿಬಿಟ್ಟಿದೆ ಸ್ನೇಹಿತರೆ. ಎಲ್ಲ ನೋಡ್ರಿ ಎಷ್ಟು ಎತ್ತರದಿಂದ ಸೆಲ್ಫಿ ತಗೊಳ್ಳೋದು ಅದನ್ನೆಲ್ಲ ಮಾಡ್ತಾ ಇದ್ದಾರೆ. ತುಂಬಾನೇ ಸುತ್ತ ಆ ಮಳೆನೂ ಬರ್ತಾ ಇತ್ತು ಸ್ನೇಹಿತರೆ. ಈಗ ಒಂದ್ ಸ್ವಲ್ಪ ಕಮ್ಮಿ ಆಗೈತೆ, ಕಮ್ಮಿಯಾಗಿ ಇದ್ ಮಾಡ್ತಾ ಇದಾರೆ. ಈಗ ನಾವು ಸೊ ಏಳು ಕೆರೆಗಳಿದ್ದು ಅಂತಂದು ಈ ಒಂದು ಇತಿಹಾಸ ಹೇಳ್ತದೆ ಸ್ನೇಹಿತರೆ. ಏಳು ಕೆರೆಗಳು ಇದ್ವು, ಅದರಲ್ಲಿ ಇದು ಒಂದು ಕೆರೆ. ಇನ್ನ ಒಂದ್ ಕೆರೆ ಅದೆಲ್ಲ ದೃಶ್ಯಗಳು ಹೊರಗಿನಿಂದ ಇದಾವೆ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಆ ಕೆರೆಗಳ ಬಗ್ಗೆ ಮಾಹಿತಿಯನ್ನ ನಾನು ಕೊಡ್ತಾ ಹೋಗ್ತೀನಿ. ನೆಕ್ಸ್ಟ್ ಈಗ ನಾವು ಅರಮನೆ ಕಡೆ ಹೆಜ್ಜೆ ಹಾಕ್ತಾ ಇದೀವಿ ಸ್ನೇಹಿತರೆ. ತುಂಬಾನೇ ಅದ್ಭುತವಾದಂತಹ ಒಂದು ಆ ಕೋಟೆ ಸ್ನೇಹಿತರೆ. ಅಷ್ಟಿಲ್ದಲೇ ಹೇಳ್ತಾರೆ ಸ್ನೇಹಿತರೆ, ಮಲೆನಾಡಿನ ಸ್ವರ್ಗ ಅಂತಂದು ಈ ಒಂದು ಕವಲೆ ದುರ್ಗವನ್ನ ಕರಿತಾ ಇದ್ರು ಸ್ನೇಹಿತರೆ. ಇಲ್ಲಿ ದಯವಿಟ್ಟು ಯಾರುನು ಆ ಕಂಬದ ಮೇಲೆ ಹತ್ತಿ ಸೆಲ್ಫಿ ತಗೊಂಡ್ಬಾರ್ದು ಅನ್ನುವಂತ ಒಂದು ಆ ಸೂಚನೆಯ ಫಲಕವನ್ನ ಹಾಕಿದ್ದಾರೆ ಸ್ನೇಹಿತರೆ. ಈ ಒಂದು ಅದ್ಭುತವಾದಂತಹ ಒಂದು ಆ ದೃಶ್ಯ ನೋಡ್ರಿ ಸ್ನೇಹಿತರೆ. ಇದು ಅರಮನೆ. ಅರಮನೆ ಎಲ್ಲಾನು ಆ ನಾಶವಾಗ್ಬಿಟ್ಟೈತೆ. ಈಗ ಅರಮನೆಯ ಒಂದು ಸುಂದರವಾದ ಆ ನೋಟವನ್ನು ನೋಡಕ್ ಮಾತ್ರ ನಮಗೆ ಆ ಸಿಗ್ತದೆ ಸ್ನೇಹಿತರೆ. ಈ ಒಂದು ಅರಮನೆಯನ್ನ ಆ ವೆಂಕಟಪ್ಪ ನಾಯಕರು ನಿರ್ಮಿಸಿದ್ರು ಸ್ನೇಹಿತರೆ. ಈಗ ಇಲ್ಲಿ ಉಳಿದಿರೋದು ಒಂದು ಸುಂದರವಾದ ಅರಮನೆಯ ಪರಿಕಲ್ಪನೆ ಮಾತ್ರ ಸ್ನೇಹಿತರೆ. ಎಲ್ಲ ನಾಶವಾಗಿ ಆ ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನರ ಆ ದಾಳಿಯಿಂದ ಈ ಒಂದು ಅರಮನೆ ಆ ಸಂಪೂರ್ಣವಾಗಿ ನಾಶವಾಗಿದೆ ಸ್ನೇಹಿತರೆ. ನಾವೀಗ ಈಜುಕೊಳದ ಈಜುಕೊಳ ಕಡೆ ಹೋಗ್ತಾ ಇದೀವಿ.
ಈ ಒಂದು ಈಜುಕೊಳ ಆರು ಅಡಿ ಆಳ ಇದೆ ಸ್ನೇಹಿತರೆ. ಈಗೆಲ್ಲ ಆ ನೀರು ಹರಿದು ಬಂದ್ಬಿಟ್ಟು ಮಣ್ಣು ಅದೆಲ್ಲ ತುಂಬಿಕೊಂಡು ಇದಾಗಿದೆ ಸ್ನೇಹಿತರೆ.
ಇನ್ನು ಕುಪ್ಪಳ್ಳಿ ಮತ್ತು ಶೃಂಗೇರಿ ಎರಡು ವಿಡಿಯೋಗಳು ಬಾಕಿ ಇರ್ತವೆ ಸ್ನೇಹಿತರೆ. ಮೂರನೇ ವಿಡಿಯೋ ಮುಗೀತು, ನಾಲ್ಕನೇ ವಿಡಿಯೋದಲ್ಲಿ ಭೇಟಿ ಆಗೋಣ ಸ್ನೇಹಿತರೆ. ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, ದಯವಿಟ್ಟು ಎಲ್ಲ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ರಿ, ನಮಗೆ ಎನ್ಕರೇಜ್ ಮಾಡ್ರಿ. ಮತ್ತೆ ನಿಮ್ಮ ಅನಿಸಿಕೆಗಳನ್ನ ತಪ್ಪದೆ ಕಮೆಂಟ್ ಮಾಡುವ ಮೂಲಕ ನಮಗೆ ಮಾರ್ಗದರ್ಶನ ನೀಡ್ಬೇಕಂತೇಳಿ ತಮ್ಮೆಲ್ಲರಿಗೂ ವಂದಿಸುತ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಜೈ ಕವಲೇದುರ್ಗ.